ಎಲ್ಲರಿಗೂ ನಮಸ್ಕಾರ ಏನು ಒಂದು ಕೆ ಪಿ ಎಸ್ಸಿಯಿಂದ ಕಂಡಕ್ಟ್ ಮಾಡಿರೋ ಒಂದು ಎಕ್ಸಾಮ್ಸ್ ಇಪ್ಪತ್ತೇಳನೇ ತಾರೀಕು ಕೆ ಎಸ್ ಎಕ್ಸಾಮ್ಸು ಆ ಒಂದು ಎಕ್ಸಾಮ್ಸು ಇನ್ನೂರು ಅಲ್ಲಿ ಸುಮಾರು ಅರವತ್ತು ಕ್ವಶನ್ಸು ಟ್ರಾನ್ಸ್ಲೇಷನ್ ಮಿಸ್ಟೇಕ್ಸ್ ಇದೆ ಏನು ನೀವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಚಾಟ್ ಜಿ ಪಿ ಟಿ ಯೂಸ್ ಮಾಡಿಕೊಂಡು ಕ್ವಶನ್ ಪೇಪರ್ ರೆಡಿ ಮಾಡಿಕೊಂಡ್ರೆ ಅದು ಕ್ವಶನ್ಸ್ ಅದು ನಿಜವಾಗ್ಲೂ ಇದು ಕನ್ನಡಿಗರಿಗೆ ಅವಮಾನ ನಾನು ಈ ಒಂದು ವಿಷಯ ವಿಚಾರವಾಗಿ ಇಡೀ ಪರ ಹೋರಾಟಗಾರನ ಎಲ್ಲರನ್ನೂ ಭೇಟಿ ಮಾಡಿದ್ದೀನಿ ಮತ್ತು ಸಾಹಿತಿಗಳು ಅವ್ರ ಎಲ್ಲರನ್ನೂ ಭೇಟಿ ಮಾಡಿದ್ದೀವಿ ಮತ್ತು ಇನ್ಸ್ಟಿಟ್ಯೂಷನ್ ಎಲ್ಲ ಇನ್ಸ್ಟಿಟ್ಯೂಷನ್ ಸಪೋರ್ಟ್ ಮಾಡ್ತಿದ್ದಾರೆ ಎಲ್ಲ ಇನ್ಸ್ಟಿಟ್ಯೂಷನ್ ಹೆಂಡ್ ಹೆಡ್ಡು ಅವ್ರು ಎಲ್ಲರಿಗೂ ಭೇಟಿ ಮಾಡಿ ಇವತ್ತು ನಿನ್ನೆ ಆಗ ಒಂದು ಈ ಒಂದು ಹೋರಾಟನ ಏನಪ್ಪಾ ಅಂತಂದರೆ ಸೆಕೆಂಡ್ ಗೋಕಾಕ್ ಅಂತಲೇ ಒಂದು ಹೋರಾಟದ ಹೆಸರಿಟ್ಟಿದ್ದೀವಿ ಈ ಒಂದು ಎಕ್ಸಾಮ್ಸು ರೀ ಎಕ್ಸಾಮ್ಸು ಮರುಪರೀಕ್ಷೆ ಆಗಬೇಕು ಮರುಪರೀಕ್ಷೆ ಆಗೋವರೆಗೂ ಹೋರಾಟ ಮಾಡ್ತೀವಿ ಈ ಒಂದು ಹೋರಾಟಕ್ಕೆ ಒಬ್ಬರು ಸಪೋರ್ಟ್ ಮಾಡ್ತಿದ್ದಾರೆ ಈ ಕೂಡಲೇ ನಾನು ಹೇಳ್ತಾ ಇರೋದು ಒಂದು ರಿಕ್ವೆಸ್ಟ್ ಮಾಡ್ಕೊತ ಇದೀನಿ ಹೋರಾಟಕ್ಕೂ ಮೊದಲು ಸಿ ಎಮ್ ಸರ್ ಮತ್ತು ಕೆ ಪಿ ಎಸ್ ಸಿ ಅವರು ಈ ಕೂಡಲೇ ಎಚ್ಚೆತ್ಕೊಂಡು ಈ ಒಂದು ಎಕ್ಸಾಮ್ಸ್ ಕೆ ಪಿ ಎಸ್ ಸಿ ಎಕ್ಸಾಮ್ಸ್ನ ರಿ ಅನ್ ರೀ ಎಕ್ಸಾಮ್ ಮಾಡ್ತೀವಿ ಅಂತ ಅನೌನ್ಸ್ ಮಾಡಬೇಕು ಅವ್ರು ಮಾಡಿರೋ ಮಿಸ್ಟೇಕ್ಸಲ್ಲಿ ಸುಮಾರು ಅರವತ್ತು ಕ್ವಶನ್ಸ್ ಅಂತಂದರೆ ಕನ್ನಡಿಗರು ಮತ್ತು ರಿಯಲ್ ಆಸ್ಪಿರಿಂಟ್ಸ್ ಎಲ್ಲೋ ಹೇಳಿ ಅದರಲ್ಲೂ ನೀವು ನೋಡಿದ್ರೆ ಈಗ ಇಷ್ಟು ಕಷ್ಟಪಟ್ಟು ಓದ್ತಾ ಇದ್ದಾರೆ ಸ್ಟೂಡೆಂಟ್ಸು ಅವ್ರಿಗೆಲ್ಲ ಅನ್ಯಾಯ ಆಗ್ತಾ ಇದೆ ಈ ಕುರಿತು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಮತ್ತು ಎಲ್ಲ ಸ್ಟೂಡೆಂಟ್ಸು ನಾವು ಸೇರಿಕೊಂಡು ಸೋಮವಾರ ಅಂದರೆ ಎರಡನೇ ತಾರೀಕು ಸೆಪ್ಟೆಂಬರು ಎರಡನೇ ತಾರೀಕು ಸೋಮವಾರ ನಾವು ಆಲ್ರೆಡಿ ಪೊಲೀಸ್ ಪರ್ಮಿಷನ್ಗೆಲ್ಲ ಕೊಟ್ಟಿದ್ದೀವಿ ಪರ್ಮಿಷನ್ ಸಿಕ್ಕಿದೆ ದೊಡ್ಡ ಪ್ರತಿಭಟನೆ ಆಗುತ್ತೆ ಇಡೀ ಕರ್ನಾಟಕದಾದ್ಯಂತ ಏನು ನನಗೆ ಎಷ್ಟು ಫೋನ್ ಮಾಡಿಸ್ತಾ ಇದೀರಾ ಪ್ರತಿ ಒಬ್ಬರು ಈ ಒಂದು ಒಂದು ಪ್ರತಿಭಟನೆಗೆ ಪಾರ್ಟಿಸಿಪೇಟ್ ಮಾಡಿ ಅಂತ ಕೇಳ್ತೀನಿ ಯಾಕೆ ಅಂತ ಹೇಳಿದ್ರೆ ಇವಾಗ ಚೇಂಜಸ್ ಮಾಡಿಲ್ಲ ಅಂತ ಅಂದರೆ ಈ ಒಂದು ಸಿಸ್ಟಮ್ನ ಮುಂದೆ ಯಾವತ್ತೂ ಚೇಂಜಸ್ ಮಾಡೋಕ್ಕಾಗಲ್ಲ ಒಬ್ಬರು ಸ್ಟೂಡೆಂಟ್ಸು ಮತ್ತು ಪೇರೆಂಟ್ಸ್ ಏನು ಹೇಳ್ತೀನಿ ಅಂದರೆ ದಯವಿಟ್ಟು ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಟ್ಟು ಎಲ್ಲ ಸಂಘಟನೆಗಳು ಮತ್ತು ಸಾಹಿತಿಗಳು ಎಲ್ಲರೂ ಬರ್ತಾ ಇದ್ದಾರೆ ದಯವಿಟ್ಟು ಮತ್ತು ಇನ್ಸ್ಟಿಟ್ಯೂಷನ್ನು ಅವತ್ತಿನ ದಿನ ಏನು ಎರಡನೇ ತಾರೀಕು ಈ ಒಂದು ವಿಡಿಯೋದ ಮುಖಾಂತರ ಕೇಳ್ಕೊತಾ ಇದ್ದೀನಿ ಬೆಂಗಳೂರಲ್ಲಿರೋ ಎಲ್ಲ ಇನ್ಸ್ಟಿಟ್ಯೂಷನ್ನು ಮತ್ತು ಲೈಬ್ರರೀಸು ಕೋಚಿಂಗ್ ಇನ್ಸ್ಟಿಟ್ಯೂಟು ದಯವಿಟ್ಟು ಈ ಒಂದು ಪ್ರತಿಭಟನೆಗೆ ಬೆಂಬಲ ಸೂಚಿಸಿ ಎಲ್ಲನೂ ಅವತ್ತೊಂದಿನ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ದಯವಿಟ್ಟು ಅವತ್ತಿನ ದಿನ ರಜಾ ಕೊಡಿ ಈ ಕೂಡಲೇ ರಜಾ ಘೋಷಣೆ ಮಾಡಿ ಸೋಮವಾರ ಸೋಮವಾರ ಬೆಳಗ್ಗೆ ಹತ್ತು ಗಂಟೆಗೆ ಪ್ರತಿಭಟನೆ ಫ್ರೀಡಮ್ ಪಾರ್ಕಲ್ಲಿರುತ್ತೆ ದಯವಿಟ್ಟು ರಕ್ಷಣಾ ವೇದಿಕೆ ನಾರಾಯಣಗೌಡರಿಗೆ ಅವರಿಗೆ ಒಂದು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀವಿ ಯಾಕೆಂದರೆ ಎಲ್ಲ ಜವಾಬ್ದಾರಿಗಳು ನಮ್ಮ ಜೊತೆ ಬಂದು ಅವರು ಸಾಥ್ ಕೊಡ್ತಿದ್ದಾರೆ ದಯವಿಟ್ಟು ಎಲ್ಲ ಸ್ಟೂಡೆಂಟ್ಸು ಇಡೀ ಎಲ್ಲ ಡಿಸ್ಟಿಕ್ಕಿಂದ ದಯವಿಟ್ಟು ಅವತ್ತಿನ ಬೆಳಗ್ಗೆ ಬಂದು ನಿಮ್ಮ ಪ್ರೆಸೆನ್ಸ್ ತುಂಬ ಇಂಪಾರ್ಟೆಂಟ್ ಇದೆ ಈ ಒಂದು ಕೆ ಪಿ ಎಸ್ ಸಿ ಆಗ್ತಾ ಇರೋ ಒಂದು ಧೋರಣೆನ ಚೇಂಜಸ್ ಮಾಡಬೇಕು ಮರು ಪರೀಕ್ಷೆ ಆಗಲೇಬೇಕು ಇದು ಪ್ರತಿಯೊಬ್ಬ ಕನ್ನಡಿಗರ ಒಂದು ಧ್ವನಿ ಇದೆ ಧ್ವನಿ ಇದ್ದೀವಿ ದಯವಿಟ್ಟು ಸಪೋರ್ಟ್ ಮಾಡಿ ನಮಸ್ಕಾರ